ಚಂದ ಮಾಡಿ ತೊಳಿಬೇಕು, ಚಂದ ತೊಳೆದು. ಹಕ್ಕಿದ ಏನೋ ಗರಿ.
ತಗೊಳ್ಳೇಬೇಕಾಗತ್ತೆ. ಆ್ಯಂಡ್ ಇದರಲ್ಲಿ ವಿಟಮಿನ್ ಬಿ ಇರೋದ್ರಿಂದ ಪ್ರೆಗ್ನೆಂಟ್ ವುಮೆನ್ಗೆ ಬಹಳ ಒಳ್ಳೆಯದು, ಮಕ್ಕಳ ಬೆಳವಣಿಗೆಗೆ. Yes, folic acid.
Good morning ಎಲ್ರಿಗೂ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಈಗ ಟೈಮ್ ಏಳು ಇಪ್ಪತ್ತೇಳು. ಮನೆಗೂ ಎಂತ ಮಾಡ್ತಿದ್ದೆ ಎಂತ ಮಾಡ್ತಿದ್ದೆ? ಅಮ್ಮನ ಮನೆ ಇಲ್ಲೇ ಪಕ್ಕದಲ್ಲಿ ಗದ್ದೆ. ನಮ್ಮ ಮನೆ ಹತ್ರ ಗದ್ದೆಲಿ ಇಲ್ಲಿ ತುಂಬ ನವಿಲ್ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಓ ಓ ಓ ತೋರಿಸ್ತೇನೆ ತೋರಿಸ್ತೇನೆ ನೋಡಿ. ಅಂದ್ರೆ ಅಲ್ಲಿ ಓಡಿ ಹೋಗ್ತಾ ಇತ್ತು ನೋಡಿ ಗದ್ದೆ. ದನ ಕೋಳಿ ಅಲ್ಲ.
ನಾನಿವತ್ತು ನಮ್ಮ ರಿಲೇಟಿವ್ ಒಬ್ಬರ ಮನೆದು ಗದ್ದೆಗೆ ಬಂದಿದ್ದೀನಿ, ಅವಡೆ ಕೋಳು ಹಂಟಿಂಗ್ ಮಾಡುವ ಅಂತ. ಇದನ್ನು ಅಲಸಂದೆ ಅಂತ ಕರೀತಾರೆ, ನಾವು ಆಡು ಭಾಷೆಯಲ್ಲಿ ಅವಡೆ ಅಂತ ಕರಿತೀವಿ. ಅವಡೆ ಎಲ್ಲ ಹಾಕಿದ್ರು, ಸೊ ಅದು ಕೋಡಾಗಿತ್ತು. ಹಾಗೆ ಕುಯ್ಕೊಂಡು ಹೋಗಿ ಅಂತ ಅಂತ ಇದ್ರೆ, ಸೊ ಇವತ್ತು ಬಂದ್ವಿ ನಾವು, ನಾನು ಮತ್ತು ರಾಹಿತ್ಯ ಅಷ್ಟೇ.
ಕೆಲವುದೆಲ್ಲ ಚಿಗುರು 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 ಕೊಯ್ದ್ರೆ ಅದ್ರೊಳಗಡೆ ಎಂತ ಇರುವುದಿಲ್ಲ ಅಲ್ಲ, ನಂಗೆ ಕೈಗೆ ಸಿಗ್ತಾನೆ ಇಲ್ಲ. ದೊಡ್ಡಮ್ಮ ಬಂದರು. ಹಾಂ ಕೊಯ್ಯಾ ಕೊಡು. ದೊಡ್ಡಮ್ಮ ಆಚೆ ಎಲ್ಲ ಹೋದರು, ಅವ್ರು ಬಂದಮೇಲೆ ತುಂಬ ಸಿಕ್ತು, ನಂಗೆ ಜಾಸ್ತಿ ಸಿಗಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ತಿನ್ನೋಕ್ಕಷ್ಟು ಒಳ್ಳೆ ಆಗೋದಿಲ್ಲ ಅಲ್ಲ, ಸಂಜೆ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ಗೆ. ಬಟ್ ಬೆಳಿಗ್ಗೆ ಸಂಜೆ ಮತ್ತು ಬಿಸಿಲಾಯ್ತಲ್ಲ ಅಂತ ನಾನು ಬೆಳಿಗ್ಗೆ ಬಂದೆ. ಓ ರಾಯ್ತೆ ತುಂಬ ಕೊಯ್ದ್ಲು. ಹ್ಞೂ ಸರಿ. ಹ್ಞೂ ಅವಡೆ ಕೋಡು ಸಿಕ್ತಿಷ್ಟು, ಅವಡೆ ಕೋಡು.
ಇದು ಒಣಗಿಸಿ ಅದರಲ್ಲಿ ಸಾಂಬಾರೆಲ್ಲ ಮಾಡ್ತಾರೆ, ಮತ್ತು ಬೇಯಿಸಿ ಕಾಯಿಬೆಲ್ಲ ಎಲ್ಲ ಹಾಕ್ಕೊಂಡು ತಿಂತಾರೆ. ನಂಗೆ ಅದಿಷ್ಟ ಆಗಲ್ಲ, ನಂಗೆ ಹಸಿನ ಬೇಯಿಸಿ ತಿನ್ನೋಕೆ ಚೆನ್ನಾಗಿರುತ್ತೆ. ಅದು ಈವ್ನಿಂಗ್ ಟೈಮಲ್ಲಿ. ನಾನು ಬೆಳಿಗ್ಗೆ ಹೋಗಿದ್ದ ರೀಸನ್ ಅಂದರೆ ಸ್ವಲ್ಪ ತಂಪಿರತ್ತಲ್ಲ, ಮತ್ತು ಬಿಸಿಲು ಜಾಸ್ತಿ, ಈಗ ಸೆಕೆಗಾಲ ಆಗಿರೋದ್ರಿಂದ ತುಂಬ ಒಂದು ನಾಲ್ಕೈದು ಗಂಟೆ ತನಕನೂ ಜಾಸ್ತಿ ಬಿಸಿಲಿರುತ್ತೆ ಅಂತ ನಾನು ಬೆಳಿಗ್ಗೆ ಹೋಗಿ ಕುಯ್ಕೊಂಡು ಬಂದಿದ್ದು.
ಈಗ ಇದನ್ನು ಫುಲ್ ನೀರು ಹಾಕಿ ಬೇಯಿಸ್ತೀನಿ.
ನಾವೆಲ್ಲ ಚಿಕ್ಕವರಿರುವಾಗ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಅಜ್ಜಿ ಮನೆಗೆ ಹೋಗೋ ರೂಟಲ್ಲಿ ತುಂಬ ನಲ್ಗಡಲೆ ಗದ್ದೆಗಳು, ನಲ್ಗಡಲೆ ಗದ್ದೆಗಳು ಜಾಸ್ತಿ ಇರ್ತಾಯಿತ್ತೋ ಇಲ್ಲ ನಮ್ಮ ಕಣ್ಣಿಗೆ ನಲ್ಗಡಲೆ ಗದ್ದೆ ಕಾಣಿಸ್ತಾ ಇತ್ತೋ ಜಾಸ್ತಿ ಗೊತ್ತಿಲ್ಲ. ಯಾಕಂದ್ರೆ ನನಗೆ ನಲ್ಗಡಲೆ ಅಂದರೆ ತುಂಬ ಇಷ್ಟ.
ಅದು ಗದ್ದೆ ಹತ್ರ ಪಾಸ್ ಆಗುವಾಗಲೇ ತುಂಬ ಸ್ಮೆಲ್ ಆ ಗಿಡದ್ದು. ನನಗೆ ಒಂದು ಕಿತ್ಕೋಬೇಕು ಅನಿಸ್ತಾಯಿತ್ತು, ಬಟ್ ಭಯ, ಓನರ್ ನೋಡಿದ್ರೆ ಏನಾಗಬೇಡ ಅಂತ, ಮತ್ತೆ ಬೈಬೋದು ಅಂದ್ಬಿಟ್ಟು ನಾನು ಇದು ಮಾಡ್ತಾ ಇರಲಿಲ್ಲ. ನನ್ನ ತಂಗಿ, ಎರಡನೇ ತಂಗಿ ಅವಳು, ಇರು ನಾನು ಕಿತ್ಕೊಬರ್ತೀನಿ ಅಂತ ಕಿತ್ಕೊಳ್ತಾಳೆ. ನಡಿ ಓಡೋಣ ಅಂತೇಳಿ ಓಡೋದು ನಾವು ಇಬ್ಬರು ಓಡಿ ಹತ್ರ ಹತ್ರ ಅಜ್ಜಿ ಮನೆ ಹತ್ರ ತನಕ ಓಡ್ತಾಯಿದ್ವಿ. ಭಯ ಆಗ್ತಾಯಿತ್ತು. ಇವಾಗ ಎನ್ಸ್ಕೊಂಡ್ರೆ ನಗು ಬರುತ್ತೆ, ಹಾಗೆಲ್ಲ ಮಾಡಿದ್ವ ನಾವು ಅಂತ. ಬಟ್ ಚೆನ್ನಾಗಿತ್ತು ಆ ಡೇಸ್. ಇವಾಗ ಅಷ್ಟೊಂದು ಎಕ್ಸೈಟ್ಮೆಂಟು, ಕ್ರೇವಿಂಗ್ಸ್ ಇಲ್ಲ ಇನ್ನು ನೆಲಗಡಲೆಗೆ. ಆ ಟೈಮಲ್ಲಿ ಇತ್ತು ತುಂಬ.
ಯಾವುದು? ಹ್ಞೂ. ಬಾಯ್ ಬಾಯ್ ಹೇಳಿ, ಬಾ, ನಾಳೆ ಸಿಗ್ತೇಳಿ, ಬಾಯ್ ಹೇಳಿ.
ನೋಡಿ, ಇದು ಒಣಗಿಸಿರೋದು. ಇದನ್ನು ಮಕ್ಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಇದರಲ್ಲಿ ಪ್ರೋಟೀನ್, ಫೈಬರ್ ಎಲ್ಲ ಇದೆ. ಆ್ಯಂಡ್ ಇದೊಂಥರ ಎಲ್ಲದಕ್ಕೂ ಒಳ್ಳೇದು ಅನ್ಬೋದು. ಕೆಲವರಿಗೆಲ್ಲ ಆ್ಯಸಿಡಿಟಿ ಆಗುತ್ತೆ ಅಂತಾರೆ ಇದನ್ನು ತಿನ್ನುವಾಗ. ಸೊ ಇದಕ್ಕೇನು ಆಲ್ಟರ್ನೇ ಆ್ಯಸಿಡಿಟಿ ಆಗದಿದ್ದಾಗೆ ಎಲ್ಲ ಹಾಕ್ಕೊಂಡು ತಿಂದರೆ ಸಮಸ್ಯೆ ಇಲ್ಲ. ಜೀರಿಗೆ ಎಲ್ಲ ಹಾಕ್ಕೊಂಡು ತಿಂತಾರೆ ಸಾಂಬಾರು ಮಾಡುವಾಗ ಎಲ್ಲ. ಹಾಗೆ ಏನಾದರೂ ಆಲ್ಟರ್ನೇಟಿವ್ಸು ಇರುತ್ತಲ್ವ, ಸೊ ತಿಂದರೆ ಒಳ್ಳೆಯದು. ಆ್ಯಸಿಡಿಟಿ ಅಂದರೆ ಏನು ತಿಂದ್ರೂ ಇವಾಗ ಬೇಳೆ ತಿಂದ್ರೂ ಆ್ಯಸಿಡಿಟಿ ಆಗುತ್ತೆ, ಎಗ್ ತಿಂದ್ರೂ ಆ್ಯಸಿಡಿಟಿ ಆಗುತ್ತೆ. ಸೊ ಬಟ್ ಎಲ್ಲದು ಬೇಕಲ್ವ ದೇಹಕ್ಕೆ. ಆಲೂಗಡ್ಡೆ ತಿಂದ್ರೂ ಆ್ಯಸಿಡಿಟಿ ಆಗುತ್ತೆ ಅಂತಾರೆ. ಸೊ ಯಾವುದೆಲ್ಲ ನಮ್ಮ ಬಾಡಿಗೆ ಬೇಕು ಒಳ್ಳೇದು ಅದನ್ನೆಲ್ಲ ಹಿತಮಿತವಾಗಿ ತೊಗೊಳ್ಳೇಬೇಕಾಗತ್ತೆ. ಆ್ಯಂಡ್ ಇದರಲ್ಲಿ ವಿಟಮಿನ್ ಬಿ ಇರೋದ್ರಿಂದ ಪ್ರೆಗ್ನೆಂಟ್ ವುಮೆನ್ಗೆ ಬಹಳ ಒಳ್ಳೆಯದು, ಮಕ್ಕಳ ಬೆಳವಣಿಗೆಗೆ. ಎಸ್, ಫೋಲಿಕ್ ಆ್ಯಸಿಡ್ ಥರ ವರ್ಕ್ ಮಾಡುತ್ತೆ ಇದು. ಓಕೆ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದೆ ಹೊಸ ವ್ಲಾಗಲ್ಲಿ ಭೇಟಿಯಾಗೋಣ. ಬಾಯ್.